ಇದು ಶಾಲಾ ಮಕ್ಕಳ ಪೋಷಕರು ನೋಡ್ಲೇಬೇಕಾದಂತ ಸ್ಟೋರಿ. ಇದು ಖಾಸಗಿ ಶಾಲೆಗಳಿಂದ ಪೋಷಕರಿಗೆ ಭರ್ಜರಿ ಆಫರ್. ಆರು ತಿಂಗಳ ಮುಂಚಿತವಾಗಿಯೇ ಶುರುವಾಯಿತು ಶಾಲೆಗಳ ಪಬ್ಲಿಸಿಟಿ. ನಿಗದಿತ ದಿನಾಂಕಕ್ಕೂ ಮೊದಲೇ ಪ್ರವೇಶ ಪ್ರಕ್ರಿಯೆ ಆರಂಭ ಆಗಿದೆ. ಈಗಲೇ ರಿಜಿಸ್ಟರ್ ಮಾಡಿ ವಿವಿಧ ಸೌಲಭ್ಯ ಪಡೀರಿ ಅಂತ ಆಮಿಷವನ್ನ ಒಡ್ತಾ ಇದೆ ಶಾಲೆಗಳು. ಈಗಲೇ ನೋಂದಣಿ ಆದ್ರೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ರಿಯಾಯಿತಿಯ ಆಫರ್ ಅನ್ನ ಖಾಸಗಿ ಶಾಲೆಗಳು ಕೊಡ್ತಾ ಇದೆ. ಪೋಷಕರನ್ನ ಸೆಳೆಯೋದಕ್ಕೆ ಆಫರ್ ಅಸ್ತ್ರವನ್ನ ಖಾಸಗಿ ಶಾಲೆಗಳು ಬಳಸ್ತಾ ಇದೆ. ಶೈಕ್ಷಣಿಕ ಪ್ರವೇಶ ಪ್ರಕ್ರಿಯೆ ಆರಂಭಕ್ಕೂ ಮುನ್ನವೇ ವ್ಯಾಪಾರ ಶುರುವಾಗಿದೆ. ಪ್ರವೇಶ ಶುಲ್ಕ, ಸ್ಕಾಲರ್ಶಿಪ್ ಸೇರಿದಂತೆ ವಿವಿಧ ಬಗೆಯ ಆಫರ್ಗಳನ್ನ ಖಾಸಗಿ ಶಾಲೆಗಳು ನೀಡ್ತಾ ಇದೆ. ಇದು ಶಾಲಾ ಮಕ್ಕಳ ಪೋಷಕರು ನೋಡಲೇಬೇಕಾದಂತಹ ಸ್ಟೋರಿ ಇದು. ಆರು ತಿಂಗಳ ಮುಂಚೆನೆ ಶಾಲೆಗಳ ಪಬ್ಲಿಸಿಟಿ ಶುರುವಾಗಿದೆ. ನಿಗದಿತ ದಿನಾಂಕಕ್ಕೂ ಮೊದಲೇ ಪ್ರವೇಶ ಪ್ರಕ್ರಿಯೆ ಆರಂಭ ಆಗಿದೆ. ರಿಜಿಸ್ಟರ್ ಮಾಡಿ ವಿವಿಧ ಸೌಲಭ್ಯ ಪಡೀರಿ ಅಂತ ಶಾಲೆಗಳು ಪೋಷಕರಿಗೆ ಆಮಿಷ ಒಡ್ಡುತ್ತಾ ಇದೆ. ಈಗಲೇ ನೋಂದಣಿ ಆದ್ರೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ರಿಯಾಯಿತಿ ಸಿಗತ್ತೆ, ಡಿಸ್ಕೌಂಟ್ ಸಿಗತ್ತೆ ಅನ್ನೋ ಆಫರ್ ಅನ್ನ ಮುಂದೆ ಇಟ್ಟಿದೆ. ಈ ಆಫರ್ ಅನ್ನ ನೋಡಿ ಹತ್ತರಿಂದ ಇಪ್ಪತ್ತೈದು ಸಾವಿರ ಉಳಿಯತ್ತೆ ಅಂತ ಅಂದ್ರೆ ಪೋಷಕರು ಕೂಡ ಆರು ತಿಂಗಳಿಗೆ ತಿಂಗಳ ಮುಂಚಿತವಾಗಿಯೇ ಅಡ್ಮಿಷನ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಪೋಷಕರನ್ನ ಸೆಳೆಯೋದಕ್ಕೆ ಖಾಸಗಿ ಶಾಲೆಗಳು ಬಳಸ್ತಾ ಇರುವಂತ ಅಸ್ತ್ರ ಇದು, ಆಫರ್ ಅಸ್ತ್ರ. ಈಗಲೇ ನೋಂದಣಿ ಮಾಡ್ಕೊಳ್ಳಿ ಅಂತ ಪ್ರವೇಶ ಶುಲ್ಕ, ಸ್ಕಾಲರ್ಶಿಪ್ ಸೇರಿದಂತೆ ಬೇರೆ ಬೇರೆ ರೀತಿಯಾದಂತ ಆಫರ್ಗಳನ್ನ ಪೋಷಕರ ಮುಂದೆ ಇಡ್ತಾ ಇದೆ ಖಾಸಗಿ ಶಾಲೆಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.